ಇದು ಇವತ್ತು ಚುನಾವಣೆ. ಜನಗಳಿಗೆ ಇದು ನೋಡಿ ಅಸಹ್ಯ ಬಂದೋಗಿದೆ. ಇದು ಏನ್ ಚುನಾವಣೆ ಇದು? ಒಬ್ರನ್ನೊಬ್ರು ಬೈದಾಡೋದು, ಪರ್ಸನಲ್ ಆಗಿ ಬೈಯೋದು, ವೈಯಕ್ತಿಕವಾಗಿ ಬೈಯೋದು, ಇದು ಏನ್ ಚುನಾವಣೆ? ಇಂಥ ಒಂದು ಅಸಹ್ಯ.
ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದಿಂದ ಬಳ್ಳಾರಿ ನಗರದಲ್ಲಿ ಹಲವಾರು ಕಡೆ ಬೀದಿ ಬದಿ ಸಭೆ ಆಯೋಜನೆ ಮಾಡಿ ಪಕ್ಷದ ಅಭ್ಯರ್ಥಿ ಎ. ದೇವದಾಸ್ ಅವರ ಪರವಾಗಿ ಮತಯಾಚನೆ ಮಾಡಲಾಯಿತು. ಪಕ್ಷದ ಜಿಲ್ಲಾ ಸಮಿತಿ ಸದಸ್ಯರಾದ ಕಾಮ್ರೇಡ್ ಎನ್. ಪ್ರಮೋದ್ ಅವರು ಮಾತನಾಡುತ್ತಾ, ಹಿಂದಿನ ಹಲವಾರು ಚುನಾವಣೆಗಳಂತೆ ಈ ಚುನಾವಣೆಯಲ್ಲೂ ಕೂಡ ಎಲ್ಲಾ ಪಕ್ಷಗಳು ಹಲವಾರು ಭರವಸೆಗಳನ್ನು ಕೊಡುತ್ತಿವೆ. ಹಿಂದಿನ ಚುನಾವಣೆಯಲ್ಲಿ ಮೋದಿಯವರು ಬೆಲೆ ಏರಿಕೆ ಕಡಿಮೆ ಮಾಡುವ, ರೈತರ ಆದಾಯ ದುಪ್ಪಟ್ಟು ಮಾಡುವ, 2 ಕೋಟಿ ಉದ್ಯೋಗ ನೀಡುವ, ಭ್ರಷ್ಟಾಚಾರ ಮುಕ್ತ ಆಡಳಿತ ನಡೆಸುವ ಭರವಸೆಗಳು ಈಗ ಕೇವಲ ಜುಮ್ಲಾಗಳು ಎಂಬುದು ಜನರಿಗೂ ಅರ್ಥವಾಗದ ವಿಷಯವೇನಲ್ಲ. ಈಗ ಮತ್ತೆ ಈ ಚುನಾವಣೆಯಲ್ಲಿ ಮೋದಿಯವರು ದೇಶದ ಆರ್ಥಿಕತೆಯನ್ನು 5ನೇ ಸ್ಥಾನದಿಂದ 3ನೇ ಸ್ಥಾನಕ್ಕೆ ತಂದು ಭಾರತವನ್ನು ಅಭಿವೃದ್ಧಿ ಹೊಂದಿದ ರಾಷ್ಟ್ರವನ್ನಾಗಿ, ವಿಶ್ವಗುರುವನ್ನಾಗಿ ಮತ್ತು ವಿಕಸಿತ ಭಾರತವನ್ನಾಗಿ ಮಾಡುತ್ತೇವೆ ಎಂಬ ಭರವಸೆಗಳೊಂದಿಗೆ ಜನರ ಮುಂದೆ ಬಂದಿದ್ದಾರೆ. ಇಲ್ಲಿ ಅಭಿವೃದ್ಧಿ ಎಂದರೆ ಜನರ ಅಭಿವೃದ್ಧಿಯೋ ಅಥವಾ ಬಂಡವಾಳಶಾಹಿಗಳ ಅಭಿವೃದ್ಧಿಯೋ ಎಂದು ಜನಗಳು ಪ್ರಶ್ನೆ ಮಾಡಬೇಕಾಗಿದೆ. ಏಕೆಂದರೆ ಕಳೆದ 10 ವರ್ಷಗಳ ಮೋದಿಯವರ ಆಡಳಿತದಲ್ಲಿ ಅಂಬಾನಿ, ಅದಾನಿಯವರ ಆಸ್ತಿ ಏರುತ್ತಲೇ ಹೋಯಿತು. ಇನ್ನೊಂದು ಕಡೆ ಬಡ ಜನಗಳ ಜೀವನ ಪಾತಾಳಕ್ಕೆ ಹೋಯಿತು.
ಇವತ್ತು ಚುನಾವಣೆಗಳ ಚರ್ಚೆ ಆಗಬೇಕಾಗಿತ್ತು, ಅವೆಲ್ಲ ಹಿಂದೆ ಸರ್ಕೊಂಡಿದೆ ಸ್ನೇಹಿತರೆ. ಇವತ್ತು ಜಾತಿ ಹೆಸರಲ್ಲಿ ಮತ ಕೇಳೋದು, ಧರ್ಮದ ಹೆಸರಲ್ಲಿ ಮತ ಕೇಳೋದು ಇದೇ ಮುಂದೆ ಬರ್ತಾ ಇದೆ. ಇವು ಜನಗಳಿಗೆ ಇವೇ ದೊಡ್ಡ ವಿಷಯ ಅನ್ನೋ ತರ ಬಿಂಬಿಸ್ತಾ ಇದ್ದಾರೆ ಸ್ನೇಹಿತರೆ. ನಿಮ್ ಸಮಸ್ಯೆಗಳೇನಿದಾವೆ ಅವ್ ಯಾವ ತಲೆ ಕೆಡಿಸ್ಕೋಬೇಡಿ. ನಿಮಗೆ ನಿರುದ್ಯೋಗ ಸಮಸ್ಯೆ ಇದೆಯಾ, ತಲೆ ಕೆಡಿಸ್ಕೋಬೇಡಿ. ನಿಮಗೆ ಬೆಲೆ ಏರಿಕೆ ಆಗ್ತಾ ಇದೆಯಾ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ನಿಮ್ ಮಕ್ಳಿಗೆ ಓದ್ಸಕ್ ಆಗ್ತಾ ಇಲ್ವಾ, ಫೀಸ್ಗಳು ಜಾಸ್ತಿ ಇದೆಯಾ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಯುವಕರಿಗೆ ಕೆಲಸ ಸಿಗ್ತಿಲ್ಲ, ತಲೆ ಕೆಡಿಸ್ಕೋಬೇಡಿ. ನಿಮ್ ಧರ್ಮ ತೊಡೆದು, ನಿಮ್ ಜಾತಿ ತೊಡೆದು ಅದಕ್ಕೋಸ್ಕರ ಬಡದಾಡ್ರಿ ನೀವು. ಈ ರೀತಿ ನಮ್ಮನ್ನ ಮುಳುಗಿಸುವಂತ ಒಂದು ವಾತಾವರಣ ನೋಡ್ತಾ ಇದೀವಿ ಸ್ನೇಹಿತರೆ. ಬಿಜೆಪಿ ಕಾಂಗ್ರೆಸ್ ಪಕ್ಷಗಳು ಕಾಂಪಿಟೇಷನ್ ಮೇಲೆ ಇಂಥದ್ದು ನಾವು ವಿಚಾರಗಳನ್ನ ಮುಂದೆ ಇಡ್ತಾ ಇದ್ದಾರೆ ಜನಗಳ ಮುಂದೆ. ಅತ್ಯುನ್ನತ ಸ್ಥಾನದಲ್ಲಿರುವಂತವ್ರು ಕೂಡ ಅತ್ಯಂತ ಕೆಟ್ಟದಾಗಿ ಇವತ್ತು ಮಾತಾಡಿರೋದು ನಮ್ಮ ಗಮನಕ್ಕೆ ಬಂದಿದೆ. ಅತ್ಯಂತ ಅಸಹ್ಯಕರ ರೀತಿಯಲ್ಲಿ ಮಾತಾಡಿರೋದು ನಾವೆಲ್ಲ ಗಮನಕ್ಕೆ ಬಂದಿದೆ. ನಿಜವಾಗ್ಲೂ ಇದೊಂದು ಪ್ರಜಾತಂತ್ರ ವ್ಯವಸ್ಥೆನ, ಇಲ್ಲೇನಾದ್ರೂ ಪ್ರಜಾತಂತ್ರ ಮೌಲ್ಯಗಳು ಉಳಿದಿದೆಯಾ ಅಂತ ಪ್ರಶ್ನೆ ಬರುತ್ತೆ ನಮಗೆ.
ಸ್ನೇಹಿತರೆ, ಇಂಥ ಒಂದು ವಾತಾವರಣದಲ್ಲಿ ಇವತ್ತು ನಾವು SUCI communist ಪಕ್ಷ ಕೂಡ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೀವಿ. ನಾವು ಯಾಕೆ ಮಾಡ್ತಾ ಇದೀವಿ ಅಂದ್ರೆ ಜನಗಳ ಸಮಸ್ಯೆ ಚರ್ಚೆ ಆಗಬೇಕು, ಚುನಾವಣೆಯಲ್ಲಿ ಜನಗಳ ಸಂಕಷ್ಟಗಳು ಚರ್ಚೆ ಆಗಬೇಕು.
ಈ ಸಂದರ್ಭದಲ್ಲಿ ಪಕ್ಷದ ಜಿಲ್ಲಾ ಸಮಿತಿ ಸದಸ್ಯರಾದ ಡಿ ನಾಗಲಕ್ಷ್ಮಿ, ಸೋಮಶೇಖರ್ ಗೌಡ, ಎ ಶಾಂತ ಮತ್ತು ಸದಸ್ಯರಾದ ನಾಗರತ್ನ, ಜಗದೀಶ್, ರವಿಕಿರಣ್ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.